ಕೋಲಾರಲ್ಲಿ ಈ ಮೈಕ್ರೋ ಫೈನಾನ್ಸ್ ಹಾವಳಿ ಸ್ವಲ್ಪ ಜಾಸ್ತಿ ಆಗಿದೆ ಗ್ರಾಮೀಣ ಪ್ರದೇಶಗಳೇ.
ಹಾಂ, ಪೇಪರಲ್ಲಿ ಓದಿದೆ.
ಅದಕ್ಕೆ ಅದ್ರ ಬ ಜೊತೆಗೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇಲ್ಲ, ಆಮೇಲೆ ಎಸ್ ಎನ್ ಆರ್ ಬಗ್ಗೆ ಕಾಯಂ ಡಿ ಎಸ್ ಇಲ್ಲದ ಕಾರಣ ಸ್ವಲ್ಪ ಸಮಸ್ಯೆ ಆಗಿದೆ. ಅದ್ರ ಜೊತೆಗೆ A P M C market ಮತ್ತು ನಿಮ್ಗೆ ಬಂದ ಅಂಕಲ್ ಹೇಳ್ತಾ ಇದ್ದೀರಿ, ನಮ್ಮ ಅನಿಲ್ ಅಣ್ಣವರು ಅಲ್ಲಿ ಇದರಲ್ಲೆಲ್ಲ
ಏನು A C A P M C market land ಹೊಸದಾಗಿ ಡಿ ಸಿ ಹತ್ರ ಮಾತಾಡಿದ್ದೀನಿ.
ಲ್ಯಾಂಡ್ ಹೋಗಿದೆ ಸರ್, ಗೌರ್ಮೆಂಟ್ ಹೋಗಿದೆ.
ಅದು ಹೈಕೋರ್ಟಲ್ಲಿ ಇದು ಇದಾಗಿದೆ ಸರ್.
ಮಾತಾಡ್ತೀನಿ.
ಎಸ್ ಎನ್ ಆರ್ದಂತೂ ಅಧ್ವಾನ ಆಗಿದೆ, ಡಾಕ್ಟ್ರುಗಳೇ ಇರಲ್ಲ ಸರ್.
ಕೊಡಿ ಸರ್. ಏನಾಯಿತು?
ಎಸ್ ಎನ್ ಆರ್ ಆಸ್ಪತ್ರೆ.
ಹತ್ತು ಗಂಟೆ ತಂಬು ಕೊಡ್ತಾರೆ, ಮತ್ತೆ ಅವ್ರು ಯಾರೂ ಇರಲ್ಲ.
ಹಾಸ್ಪಿಟ್ಲು.
ಜಿಲ್ಲಾದ್ಯಂತ ರೈತ ಕೂಲಿ ಕಾರ್ಮಿಕರ, ಗ್ರಾಮೀಣ ಪ್ರದೇಶದ ಬಡವ ಮಹಿಳೆಯರ ಒಂದು ಜೀವವನ್ನು ಹಿಂಡುತ್ತಿರುವ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಕಡಿವಾಣ ಹಾಕುವ ಜೊತೆಗೆ ಜಿಲ್ಲಾಧಿಕಾರಿಗಳಿಂದ ಒಂದು ಸಹಾಯವಾಣಿಯನ್ನು ಸ್ಥಾಪನೆ ಮಾಡಬೇಕು ಮತ್ತು ಈ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ಪಾರದರ್ಶಕವಾಗಿ ತನಿಖೆ ಮಾಡಲು ಗ್ರಾಮೀಣ ಪ್ರದೇಶಗಳಿಗೆ ಒಂದು ತನಿಖಾ ತಂಡವನ್ನು, ವಿಶೇಷ ತಂಡವನ್ನು ರಚನೆ ಮಾಡಬೇಕೆಂದು ಮತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆಸಿ ಜಿಲ್ಲಾಸ್ಪತ್ರೆಗೆ ಕಾಯಂ ವೈದ್ಯರನ್ನು ನೇಮಕ ಮಾಡಬೇಕು, ಟೊಮಾಟೊ ಮಾರುಕಟ್ಟೆಗೆ ಜಾಗದ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮಾನ್ಯ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ಅವರಿಗೆ ಕೆ ಡಿ ಪಿ ಮೀಟಿಂಗ್ಗೆ ಆಗಮಿಸಿದಾಗ ರೈತ ಸಂಘದಿಂದ ಮನವಿ ನೀಡಿ ಒತ್ತಾಯಿಸಿದೆವು. ಮನವಿಗೆ ಸ್ಪಂದಿಸಿದ ಅವರು, ನಾವು ಈ ಕೂಡಲೇ ಸಂಬಂಧಪಟ್ಟ ಮೈಕ್ರೋ ಫೈನಾನ್ಸು ಮತ್ತು ಟೊಮಾಟೊ ಮಾರುಕಟ್ಟೆ ಮತ್ತು ಜಿಲ್ಲಾಸ್ಪತ್ರೆಯ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸೆಂದು ಭರವಸೆಯನ್ನು ಕೊಡಿತಾರೆ. ಈ ಭರವಸೆಯನ್ನು ಅವರು ಸಮರ್ಪಕವಾಗಿ ಈಡೇರಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಗೋ ಬ್ಯಾಕ್ ಸಚಿವರು ಎಂಬ ಒಂದು ಹೋರಾಟವನ್ನು ಮಾಡುವ ಮುಖಾಂತರ ಕೋಲಾರ ಜಿಲ್ಲೆಯನ್ನು ಉಳಿಸುವ ಹೋರಾಟಕ್ಕೆ ಮುಂದಾಗಬೇಕಾದಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದೆ.